ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ನಮ್ಮ ಕಡೆ ಸೈಡಿಂದ ಒಂದು recipe ತೋರಿಸ್ತಾ ಇದ್ದೀನಿ. ಇದು ಚಿತ್ರದುರ್ಗ ಸೈಡು. ಇದನ್ನು ತುಂಬ ಜನ ತುಂಬ ಸರಿ ಪ್ರತಿಯೊಂದು ಹಬ್ಬಕ್ಕೂ ಇದನ್ನೇ ಮಾಡ್ತಾ ಇರ್ತೀವಿ ನಾವು. ಅವಾಗೆಲ್ಲ ಪ್ರತಿಯೊಂದು ಹಬ್ಬಕ್ಕೂ ಒಂದೊಂದು ಥರ ವೆರೈಟಿ ಮಾಡ್ತಾ ಇರ್ತಾಯಿದ್ರು. ಶಾವಿಗೆ ಪಾಯಸ, ಅಕ್ಕಿ ಪಾಯಸ, ಗೋಧಿ ಪಾಯಸ, ರವೆ ಪಾಯಸ, ಮತ್ತು ಶಾವಿಗೆ ಒತ್ತೋದು, ಬ ಒತ್ತು ಶಾವಿಗೆ, ಈ ಥರ ಎಲ್ಲ ಬೇರೆ ಬೇರೆ ಅಡುಗೆನೇ ಮಾಡ್ತಾಯಿದ್ರು. ಈಗೆಲ್ಲ ಅದೆಲ್ಲ ತುಂಬ ಕಡಿಮೆ ಆಗಿ ಬರೀ ಇದು ಒಂದೇ recipe ಜಾಸ್ತಿ ಮಾಡ್ತಾ ಇರ್ತಾರೆ, karigedubu ಅಂತ. ಈ ನಮ್ಮ ಕಡೆಗೆಲ್ಲ ಹೋಳಿಗೆ ಮಾಡೋದೆಲ್ಲ ತುಂಬ ಕಡಿಮೆ, ಹೋಳಿಗೆ ಜಾಸ್ತಿ ಮಾಡೋದೇ ಇಲ್ಲ. ಹೋಳಿಗೆ ಅಷ್ಟು ನೀಟಾಗಿ ಬೇರೆಯವರೆಲ್ಲ ಮಾಡ್ತಾ ಇರ್ತಾರಲ್ಲ, ತೋರಿಸ್ತಾ ಇರ್ತಾರಲ್ಲ, ಅಷ್ಟು ದೊಡ್ಡ ದೊಡ್ಡದಾಗಿ ಅಷ್ಟು ನೀಟಾಗಿ ಅಷ್ಟು ನೀಟಾಗಿ ಬರೋದೇ ಇಲ್ಲ ನಮ್ಮ ಕಡೆ ಸೈಡು. ಅದಕ್ಕೋಸ್ಕರ ಯಾಕೆ ಬರುತ್ತಾ ಇಲ್ಲ ಅಂತ ಮಾಡ್ತಾರೆ ಏನೋ ಗೊತ್ತಿಲ್ಲ. ಒಟ್ಟು ಇದೇ ಅಡುಗೆನೇ ತುಂಬ ಜಾಸ್ತಿ ಪ್ರತಿಯೊಂದು ಹಬ್ಬಕ್ಕೂ ಇದನ್ನೇ ಮಾಡ್ತಾ ಇರ್ತಾರೆ. ಅದನ್ನು ನಾನೀಗ ನಿಮಗೂ ತೋರಿಸ್ತಾ ಇರ್ತೀನಿ ಹೇಗೆ ಅಂತ. ನಾನು ಸ್ವಲ್ಪ ನೀರು ಕುದಿಲಿಕ್ಕೆ ಇಟ್ಟಿದ್ದೆ, ಒಂದೆರಡು ಚೆಂಬಷ್ಟು ನೀರು ಇಟ್ಟಿದ್ದೀನಿ. ಸ್ವಲ್ಪ ಜಾಸ್ತಿನೇ ನೀರು ಬೇಕು, ಇದು holige saaru ಮಾಡಲಿಕ್ಕೂ ಬೇಕಾಗುತ್ತೆ ಅದಕ್ಕೆ. ಮತ್ತು ನಾನು ಬೇಳೆನ ತೊಳೆದ್ಬಿಟ್ಟು ತಗೊಂಡಿದ್ದೀನಿ. ಒಂದೆರಡು ಕಪ್ ಮೆಜರ್ಮೆಂಟ್ ಕರೆಕ್ಟಾಗಿರಬೇಕು, ಸ್ವಲ್ಪ ಬೆಲ್ಲ ಕೂಡ ತಗೊಳ್ಲಿಕ್ಕೆ. ಅದಕ್ಕೆ ಒಂದೆರಡು ಕಪ್ಪಲ್ಲಿ ಮೆಜರ್ಮೆಂಟ್ ಅಷ್ಟು ನಾನು ಬೇಳೆ ತಗೊಂಡು ತೊಳೆದು ಅದನ್ನು ನೀರಿಗೆ ಸೇರಿಸಿದ್ದೀನಿ. ಈಗ ಆ ನೀರು ಬೇಳೆ ಚೆನ್ನಾಗಿ ಕುದೀತಾ ಇರುತ್ತೆ ನೋಡಿ. ಆಗ ನೀವು ಬೇಳೆನ ಚೆಕ್ ಮಾಡಬೇಕು. ಹೂರಣ ಮಾಡೋದು ಸಾಮಾನ್ಯ ಎಲ್ಲರಿಗೂ ಗೊತ್ತಿರುತ್ತೆ. ಅದೇ ಥರ ಹೋಳಿಗೆಗೆ ಹೂರಣ ಮಾಡ್ತೀವಲ್ಲ, ಅದೇ ಥರ ಹೂರಣನೇ ಇದಕ್ಕೂ ಮಾಡೋದು. ಇದು ಬೇಳೆ ಬೆಂತು ಅನ್ಬೇಕಾದ್ರೆ ಸ್ವಲ್ಪ ನೀರೆಲ್ಲ ಚೆನ್ನಾಗಿ ಬಸಿತೀನಿ. ಬಸ್ತಾದಮೇಲೆ ಅದಕ್ಕೆ ಬೆಲ್ಲ ಬೆಲ್ಲ ಸೇರಿಸ್ಬೇಕಾಗಿರುತ್ತೆ. ಅದೇ ಥರ ನನಗೆ ಸ್ವಲ್ಪ ಹೇರ್ ಕಟ್ಟಿಂದೆಲ್ಲ ವೀಡಿಯೋ ಭಾಳ ಜನ ಕೇಳ್ತಾಯಿದ್ರು. ನಾನು ನಿಜವಾಗ್ಲೂ ಹೇರ್ ಕಟ್ ವೀಡಿಯೋ ನಾನು ಮಾಡೇ ಇಲ್ಲ ನಾನು. ಯಾಕಂದರೆ ನಾನು ವೀಡಿಯೋ ಮಾಡ್ತಾಯಿರ್ತೀನಿ, youtube ಮಾಡ್ತಾಯಿದ್ದೀನಿ ಅಂತ ನಾನು ಜಾಸ್ತಿ ಪಬ್ಲಿಕ್ ಮಾಡೇ ಇಲ್ಲ, ಯಾರಿಗೂ ಹೇಳ್ತಾನೇ ಇಲ್ಲ. ಯಾಕಂದರೆ ನನಗೆ ಯೂಸ್ ಬರೋದು ತುಂಬ ಕಡಿಮೆ ಇರ್ತೈತೆ, ಮತ್ತು ನನಗೆ ಸಬ್ಸ್ಕ್ರೈಬ್ ಕೂಡ ತುಂಬ ಜನ ಕಡಿಮೆ ಇದ್ದಾರೆ. ಹಂಗಾಗಿ ನಾನು ಎಲ್ಲಂದರಲ್ಲಿ ಎಲ್ಲದನ್ನು ಶೂಟ್ ಮಾಡೋಕ್ಕೆ ನನಗೆ ಒಂಥರ ಬೇಜಾರು ಅನ್ನಿಸ್ತಾ ಇರುತ್ತೆ ಎಲ್ಲರಿಗೂ. ಅದಕ್ಕೋಸ್ಕರ ನಾನು ಸ್ವಲ್ಪ ಏನೇ ನಾನು ಮಾಡಿದರೂ ನಾನು ಮನೆ ಒಳಗೆ ಏನು ಮಾಡ್ತಾ ಇರ್ತೀನೋ recipe ಮತ್ತು ಮನೆ ಒಳಗಿನ ಕೆಲಸ ಸ್ವಲ್ಪ ಅಷ್ಟನ್ನು ಮಾತ್ರ ನಾನು ವೀಡಿಯೋ ಮಾಡ್ತಾಯಿರ್ತೀನಿ. ಬೇರೆ ಎಲ್ಲ ನಾನು ವೀಡಿಯೋ ಮಾಡೋಕ್ಕೆ ಹೋಗೋದೇ ಇಲ್ಲ. ನನಗೆ ಒಂಥರ ಅನ್ನಿಸ್ತಾ ಇರುತ್ತೆ. ಸ್ವಲ್ಪ ನಾನು ಸ್ವಲ್ಪ ಚೆನ್ನಾಗಿ ವೀಡಿಯೋ ಮಾಡೋಂಗಾಗಿ ಪಬ್ಲಿಕ್ ಆದಾಗ ನನಗೆ ಸ್ವಲ್ಪ ಎಲ್ಲರಿಗೂ ಗೊತ್ತಾದ್ರೂ ಪರವಾಗಿಲ್ಲ ಅನ್ನೋಂಗೆ. ಈಗ ಅಷ್ಟೊಂದೆಲ್ಲ ವ್ಯೂಸ್ ಬರ್ತಾ ಇಲ್ಲಲ್ಲ, ಯಾರನ್ನ ನೋಡಿದರೆ ಏನು ಅಂದ್ಕೊಳ್ತಾರಪ್ಪ ಅಂತ ಬೇಜಾರು. ಅದಕ್ಕೋಸ್ಕರ ನಾನು ಜಾಸ್ತಿ ಎಲ್ಲಿ ಶೂಟ್ ಮಾಡ್ಕೊಳಲ್ಲ, ವೀಡಿಯೋ ಮಾಡ್ಕೊಳಲ್ಲ. ನೆಕ್ಸ್ಟ್ ಟೈಮ್ ಏನಾದರೂ ಬೇಕಂದರೆ ನನ್ನ ವೀಡಿಯೋ ನಿಜವಾಗ್ಲೂ ನಾನು ನೆಕ್ಸ್ಟ್ ಟೈಮ್ ಹೇರ್ ಕಟ್ಗೆ ಹೋದಾಗ ನಾನು ನೆಕ್ಸ್ಟ್ ಕಂಟಿನ್ಯೂಸ್ ನಾನು ಇದೇ ಥರ ಹೇರ್ ಕಟ್ ಏನು ಮಾಡಿಸ್ಕೊಳ್ತಾ ಇರ್ತೀನಿ. ನಾನು ಮತ್ತೆ ಲಾಂಗ್ ಹೇರ್ ಬಿಡೋದಿಲ್ಲ ನಾನು. ಅವಾಗ ಏನಾದರೂ ಮಾಡಿಸಿದ್ರೆ ನನಗೆ ವೀಡಿಯೋ ಡೆಫಿನೆಟ್ಲಿ ವೀಡಿಯೋ ನಾನು ನೆಕ್ಸ್ಟು ಕಣ್ ಹಾಕ್ ಹಾಕ್ತೀನಿ ಅಂತ ಹೇಳ್ತಿ ಹೇಳ್ತಿದ್ದೀನಿ. ನೆಕ್ಸ್ಟ್ ಇನ್ನೊಂದು ಸರಿ ಆ ವೀಡಿಯೋ ನಾನು ಹಾಕ್ತೀನಿ. ಈಗ ಬೇಳೆ ಬೆಂದಿದೆಯಲ್ಲ, ನೀರು ಬಸಿದೆ. ನೀರು ಬಸ್ದಾದಮೇಲೆ ಅದೇ ಎರಡು ಕಪ್ಪು ನಾನು ಬೇಳೆ ತಗೊಂಡಿದ್ನಲ್ಲ, ಅದೇ ಎರಡು ಕಪ್ಪಲ್ಲಿ ನಾನು ಬೆಲ್ಲ ಕೂಡ ಸೇಮ್ ಮೆಜರ್ಮೆಂಟಲ್ಲಿ ಸೇರಿಸಿದ್ದೀನಿ. ಅದನ್ನು ಸ್ವಲ್ಪ ಹಾಗೆ ಬಿಸಿ ಮಾಡ್ತಾ ಇರ್ತೀನಿ. ಬೆಲ್ಲದ ಪುಡಿ ಹಾಕಿದ್ದೆ, ಅದನ್ನು ಸ್ವಲ್ಪ ಹಾಗೆ ಸ್ವಲ್ಪ ಬಿಸಿ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಅದಕ್ಕೆ ಒಂದು ಮೂರು ನಾಲ್ಕು ಏಲಕ್ಕಿನ ಪೌಡರ್ ಮಾಡಿ ಅದನ್ನು ಸೇರಿಸ್ತಾ ಇರ್ತೀನಿ. ಫ್ಲೇವರ್ ಚೆನ್ನಾಗಿರುತ್ತೆ ಬಂದು ಅದಕ್ಕೋಸ್ಕರ.
ಫ್ಲೇವರ್ಗೋಸ್ಕರ ಏಲಕ್ಕಿ ಪುಡಿನ ಹಾಕಿದ್ದೀನಿ. ಈಗ ನೋಡಿ ಬೆಲ್ಲ ಮತ್ತು ಬೇಳೆ ಚೆನ್ನಾಗಿ ಕುದೀತಾ ಇರುತ್ತೆ. ಹಿಂಗೆ ಈ ಥರ ಕುದಿಸಿದ್ರೆ ಸ್ವಲ್ಪ ದಿನ ಬೇಗ ಕೆಟ್ಟೋಗೋದಿಲ್ಲ, ಅದಕ್ಕೋಸ್ಕರ ಈ ಥರ ಮಾಡ್ತಾಯಿದ್ದೀನಿ. ಈಗ ನೋಡಿ ಬೇಳೆ ಬೆಲ್ಲ ಎಲ್ಲ ಪೂರ್ತಿ ಮಿಕ್ಸಾಗಿ ಅದು ಗಟ್ಟಿ ಬಂದಿದೆ. ಈಗ ಗಟ್ಟಿ ಬಂದಿದೆ ಅನ್ಬೇಕಾದ್ರೆ ಇದನ್ನು ಬಿಸಿ ಬಿಸಿದೇ ನಾವು ಮಿಕ್ಸಿಗೆ ಹಾಕಬೇಕಾಗುತ್ತೆ. ಬೇರೆಯವರು ಕಲ್ಲಲ್ಲಿ ರುಬ್ಬಬೇಕಂದ್ರೆ ಸ್ವಲ್ಪ ತಣ್ಣಗಾದರೂ ನಡೆಯುತ್ತೆ, ತಣ್ಣಗಾದರೆ ಚೆನ್ನಾಗಿ ಬರುತ್ತೆ. ಇದು ಮಿಕ್ಸಿಯಲ್ಲಿ ಹಾಕ್ಬೇಕಂದ್ರೆ ಸ್ವಲ್ಪ ತಣ್ಣಗಾಗ್ಬಿಟ್ರೆ ಅದು ಮಿಕ್ಸಿ ಗ್ರೈಂಡ್ ಆಗೋದಿಲ್ಲ. ಅದಕ್ಕೋಸ್ಕರ ಇದನ್ನು ಸ್ವಲ್ಪ ಬಿಸಿ ಬಿಸಿ ಇರಬೇಕಾದ್ರೆ ಗ್ರೈಂಡ್ ಮಾಡ್ಕೊಳ್ಬೇಕು, ಅಂದರೆ ಹುಷಾರಾಗೆ ಮಾಡ್ಕೋಬೇಕು, ಅದು ಮೇಲೆ ಬರೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಅದನ್ನು ಹೂರ್ಣನ ನಾನು ಪ್ರಿಪೇರ್ ಮಾಡ್ಕೊಂಡೆ, ಮಿಕ್ಸಿಗೆ ಹಾಕಿ ರೆಡಿ ಮಾಡಿ ಇಟ್ಕೊಂಡೆ. ಈಗ ನೋಡಿ ಹೂರ್ಣ ರೆಡಿಯಾಗಿದೆ. ಹೂರ್ಣ ಸಾಮಾನ್ಯ ಎಲ್ಲರಿಗೂ ಗೊತ್ತಿರುತ್ತೆ, ಹೋಳಿಗೆ ಮಾಡಲಿಕ್ಕೆ ಬರ್ ಯೂಸ್ ಮಾಡ್ತಿರಲ್ಲ, ಅದೇ ಥರನೇ ಈ ಹೂರ್ಣ ಮಾಡ್ಕೊಳೋದು. ಈಗ ಹೂರ್ಣನ ಒಂದು ಬಟ್ಲಲ್ಲಿ ನಾನು ಎತ್ತಿಟ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ತುಂಬ ಬಿಸಿ ಇರುತ್ತೆ, ಇದು ತಣ್ಣಗಾಗೋವರೆಗೂ ಹಾಗೆ ಹಾಗೆ ಇಡ್ತೀನಿ. ಅಲ್ಲಿವರೆಗೂ ಅದು ತಣ್ಣಗಾಗಲಿ. ಆ ಕಡೆ ಈ ಕಡೆ ನಾನು ಹೋಳಿಗೆ ಸಾರಿಗೆ ರೆಡಿ ಮಾಡ್ಕೊಳ್ತಾ ಇರ್ತೀನಿ. ಒಂದು ಎರಡು ಸ್ಪೂನು ನಾನು ಆಯಿಲ್ ಹಾಕಿದ್ದೀನಿ, ಇಲ್ಲ ಒಂದು ಸ್ಪೂನ್ ಹಾಕಿರಾಯ್ತು. ಅದಕ್ಕೆ ಸ್ವಲ್ಪ ಒಂದು ಎರಡು ಸ್ಪೂನಷ್ಟು ಜೀರಿಗೆ, ಇದು ಸ್ವಲ್ಪ ಜೀರಿಗೆ ಫ್ಲೇವರ್ ಚೆನ್ನಾಗಿದ್ದರೆ ಚೆನ್ನಾಗಿರುತ್ತೆ. ಸ್ವಲ್ಪ ಚಕ್ಕೆ, ಒಂದೇ ಒಂದು ಸ್ವಲ್ಪ ಅರ್ಧ ಇಂಚಿಗಿನ ಕಡಿಮೆ ಚಕ್ಕೆ, ಮತ್ತು ಒಂದು ಏಲಕ್ಕಿ, ಸ್ವಲ್ಪ ಫ್ಲೇವರ್ಗೋಸ್ಕರ ಒಂದೇ ಒಂದು ಎರಡು ಲವಂಗ ಅಷ್ಟೇ. ಅದನ್ನು ಹಾಕಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಅದೆಲ್ಲ ಸ್ವಲ್ಪ ಫ್ರೈ ಎಣ್ಣೆಯಲ್ಲಿ ಫ್ರೈ ಆದಮೇಲೆ ಅದಕ್ಕೆ ಒಂದೂವರೆ ದಪ್ಪ ಈರುಳ್ಳಿ ಆದರೆ ಒಂದೂವರೆ ಈರುಳ್ಳಿ, ಚಿಕ್ಕವಾದರೆ ಎರಡು ಈರುಳ್ಳಿನ ಹಾಗೆ ಎಣ್ಣೆಯಲ್ಲಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಅದು ಪೂರ್ತಿ ಕಲರು ಚೇಂಜ್ ಆಗೋವರೆಗೂ ಫ್ರೈ ಆಗ್ತಾನೇ ಇರಲಿ. ಅದು ಫ್ರೈ ಆದಮೇಲೆ ಅದಕ್ಕೆ ಕರಿಬೇವು ಹಾಕ್ತಾಯಿದ್ದೀನಿ. ಹಸಿ ಕರಿಬೇವು ಇಲ್ಲ ಒಣ ಕರಿಬೇವು ಇದ್ರೂ ಹಾಕಿದ್ರೆ ನಡೆಯುತ್ತೆ. ಅದು ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಅದು ಫ್ರೈ ಆಗ್ತಾ ಇರುತ್ತೆ. ಇದಲ್ಲಿ ಇದರಲ್ಲಿ ಏನೂ ಹಸಿದು ಹಾಕೋದಿಲ್ಲ, ಎಲ್ಲ ಡ್ರೈ ಮಾಡಿ ಹುರ್ದು ಹುರ್ದು ಹಾಕಿದ್ರೆ ಚೆನ್ನಾಗಿರುತ್ತೆ. ಮತ್ತು ಬೆಳ್ಳುಳ್ಳಿ, ಒಂದು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಇದು ಕೂಡ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇದೇನು ಜಾಸ್ತಿ ಫ್ರೈ ಆಗಲಿಲ್ಲ ಅಂದರೂ ನಡೆಯುತ್ತೆ. ಒಟ್ಟು ಎಣ್ಣೆಯಲ್ಲಿ ಎಲ್ಲ ಇದಕ್ಕೇನು ಹಾಕ್ತೀವೋ ಅದೆಲ್ಲದನ್ನು ಎಣ್ಣೆಯಲ್ಲೇ ಫ್ರೈ ಮಾಡ್ಕೋಬೇಕು. ಇದಕ್ಕೆ ಒಣ ಮೆಣ್ಸಿನ್ಕಾಯಿ ಹಾಕಿನೂ ಫ್ರೈ ಮಾಡ್ಕೊತಾರೆ, ಆದರೆ ನಾನು ಒಣ ಮೆಣ್ಸಿನ್ಕಾಯಿ ಹಾಕ್ತಾಯಿಲ್ಲ. ಖಾರದ ಪುಡಿ ಆಲ್ರೆಡಿ ಖಾರದ ಪುಡಿ ಇದೆಯಲ್ಲ, ಅದನ್ನೇ ನಾನು ಇದ್ರಲ್ಲಿ ಎಣ್ಣೆಯಲ್ಲಿ ಹಾಕಿ ಫ್ರೈ ಮಾಡ್ಕೊತಾಯಿದ್ದೀನಿ. ಅದಕ್ಕೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಎರಡು ಸ್ಪೂನಷ್ಟು ನಾನು ಚಿಲ್ಲಿ ಪೌಡರು ಮತ್ತು ಒಂದು ಸ್ಪೂನಷ್ಟು ನಾನು ಮಸಾಲೆ ಪುಡಿ, ಧನಿಯಾ ಪುಡಿ ಇರುತ್ತಲ್ಲ ಆ ಧನಿಯಾ ಪುಡಿ ಸೇರಿಸ್ತಾ ಇದ್ದೀನಿ. ಇಲ್ಲಾಂದರೆ ನೀವು ಧನಿಯಾ ಕಾಳು ಮತ್ತು ಒಣ ಮೆಣಸಿನ್ಕಾಯಿ ಎರಡನ್ನೂ ಇದೇ ಥರ ಎಣ್ಣೆಯಲ್ಲೇ ಹುರ್ಕೋಬೇಕಾಗುತ್ತೆ. ಅದು ಆ ಥರ ಹುರ್ಕೊಂಡು ಮಾಡಿದ್ರೂ ತುಂಬ ಚೆನ್ನಾಗಿರುತ್ತೆ. ಫ್ಲೇವರ್ ಕೂಡ ಚೆಂದ ಹಸಿದೆ ಹೊಸ ಹೊಸ ಮಸಾಲೆ ಥರ ಚೆನ್ನಾಗಿ ಕೊಡುತ್ತೆ. ನಾನು ಆಲ್ರೆಡಿ ಪೌಡರ್ ಇರೋದ್ರಿಂದ ನಾನು ಇದನ್ನೇ ಪೌಡರ್ನೇ ಈ ಥರ ಬಿಸಿ ಮಾಡ್ಕೊಂಡೆ. ಅದಕ್ಕೆ ಒಂದು ಸ್ವಲ್ಪ ಕೊಬ್ಬರಿ ಹಾಕ್ತಾಯಿದ್ದೀನಿ, ಹಸಿ ಕಾಯಿ ಇದ್ರೂ ಓಕೆ, ಸ್ವಲ್ಪವೇ ಸ್ವಲ್ಪ. ಮತ್ತು ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣ್ಸೆಹಣ್ಣು ಹಾಕ್ತಾಯಿದ್ದೀನಿ. ಅದು ತೊಳೆದ್ಬಿಟ್ಟು ಅದರಲ್ಲಿ ಹಾಕಿದ್ದೀನಿ. ಇದನ್ನು ನಾನು ಎಲ್ಲದನ್ನು ಈಗ ಪೇಸ್ಟ್ ಮಾಡ್ಕೊಂಡು ರೆಡಿ ಮಾಡ್ಕೊಳ್ಳೋಣ ಅಷ್ಟೇ.
ರುಬ್ಬಿ ಎತ್ತಿಟ್ಕೊಬಿಟ್ರೆ ಹೋಳಿಗೆ ಸಾರಿಂದು ಪ್ರಿಪೇರ್ ರೆಡಿ ಆಗಿಬಿಡುತ್ತೆ. ನೋಡಿ, ಹೋಳಿಗೆ ಸಾರಿಂದು ರುಬ್ಬಕ್ಕೆ ಹೋಗಿ ನಾನು ಎಷ್ಟೆಲ್ಲ ಇದೆಲ್ಲ ಸಿಡ್ದೋಯ್ತು ಅಂದರೆ ತಲೆ ಕೆಟ್ಟೋಯ್ತು ನನಗಂತೂ. ಎಷ್ಟು ಸರಿ ಮಿಕ್ಸಿಗೆ ಹಾಕ್ತೀನಲ್ಲ, ಮಿಕ್ಸಿಗೆ ಹಾಕ್ಬೇಕಾದ್ರೆ ಸ್ವಲ್ಪ ಸ್ವಲ್ಪ ಬಿಸಿ ಇರುತ್ತೋ ಅದು ಯಾಕೋ ಏನೋ, ಅದೆಷ್ಟು ಸರಿ ಸಿಡ್ದೋಗುತ್ತೆ ಅಂದರೆ ಮತ್ತೆ ಅಡುಗೆ ಮನೆ ಪೂರ್ತಿ ಕ್ಲೀನ್ ಮಾಡಬೇಕು. ಯಾಕಂದರೆ ಅಲ್ಲೇ ಅಕ್ಕಪಕ್ಕ ಎಲ್ಲ ಸಾಮಾನು ಜಾಸ್ತಿ ಇರೋದ್ರಿಂದ ಸ್ವಲ್ಪ ಸಿಡಿತು ಅಂದರೆ ಎಲ್ಲದಕ್ಕೂ ಸ್ಪ್ರೆಡ್ ಆಗಿಬಿಡುತ್ತೆ, ಎಲ್ಲದಕ್ಕೂ. ಮತ್ತೆಲ್ಲ ತೊಳೆದು ಎಲ್ಲ ಕ್ಲೀನ್ ಮಾಡಿ ಎಲ್ಲ ಇಡಬೇಕು. ಮತ್ತು ಇವಾಗ ಏನೋ ಒಂದು ಕೆಲಸ ಮಾಡ್ತಾಯಿರ್ತೀವಿ, ಅದಕ್ಕೆ ಇನ್ನೂ ಒಂದು ಏನೋ ಒಂದು ಎಕ್ಸ್ಟ್ರಾ ಕೆಲಸ ಸ್ಟಾರ್ಟ್ ಆಗಿಬಿಡುತ್ತೆ. ಯಪ್ಪ, ನನಗಂತೂ ಏನಾದ್ರು ಕೆಲಸ ಮಾಡಬೇಕಂದ್ರೆ ಯಾವುದೋ ಇಂಟ್ರೆಸ್ಟಿಂದ ಮಾಡ್ತಾಯಿರ್ತೀವಿ, ಅದಕ್ಕೆ ಮತ್ತೆ ಬೇರೆದು ಆಡಾಗ್ಬಿಡುತ್ತೆ, ತಲೆ ಕೆಟ್ಟೋಗ್ಬಿಡುತ್ತೆ. ಒಂದೊಂದು ಸರಿ ಇದು ಇವತ್ತಿನ ಸ್ವಲ್ಪ ಸಿಡ್ದೈತೆ, ಒಂದೊಂದು ಸರಿ ಅಂತೂ ಪೂರ್ತಿ ಜಾಸ್ತಿ ಸಿಡ್ದೋಗ್ಬಿಟ್ಟು ಇಡೀ ಅಡುಗೆ ಮನೆ ಪೂರ್ತಿ ನಾನು ಒಂದೊಂದು ಸರಿ ಕ್ಲೀನ್ ಮಾಡಿದ್ದೀನಿ. ಅಡುಗೆ ಮನೆ ಈ ಥರ ನಾನು ಎರಡು ಸರಿ ಕ್ಲೀನ್ ಮಾಡಿದ್ದೀನಿ ಸಿಡ್ದೋಗಿರೋದು. ಇವತ್ತೇನೋ ಸ್ವಲ್ಪ ಸಿಡ್ದೋಗಿದೆ, ಸ್ವಲ್ಪನೇ ನಾನು ಸ್ವಲ್ಪ ಸ್ವಲ್ಪನೇ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಎಷ್ಟು ಬೇಕೋ ಅಷ್ಟನ್ನೇ ಕ್ಲೀನ್ ಮಾಡ್ಕೊಂಡು ಎಲ್ಲದನ್ನು ಹೊರಗಿಟ್ಟು ಆಮೇಲೆ ತೊಳ್ಕೊಳೋಣ ಅಂತ ರೆಡಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಅಷ್ಟು ಸಾಮಾನು ಕೂಡ ಎಲ್ಲದನ್ನು ಕ್ಲೀನ್ ಮಾಡಿದೆ. ಯಾಕಂದರೆ ಏನೇ ಮಾಡಿದ್ರು ಎಲ್ಲ ಕ್ಲೀನ್ ಮಾಡ್ಕೊಂಡು ಕ್ಲೀನ್ ಮಾಡ್ಕೊಂಡು ಮಾಡಿದರೆ ಮಾತ್ರ ಕ್ಲೀನ್ ಆಗುತ್ತೆ. ಅರ್ಧಂಬರ್ಧ ಅರ್ಧಂಬರ್ಧ ಹಾಗೇ ಬಿಟ್ಟರೆ ನಮಗೆ ಒಂಥರ ಅಡುಗೆ ಮನೆಗೆ ಅಡುಗೆ ಮಾಡಲಿಕ್ಕೆ ಆಗಲ್ಲ, ಒಂಥರ ಇರಿಟೇಟ್ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ಫಸ್ಟ್ ಅದನ್ನೆಲ್ಲ ತೊಳೆದು ಕ್ಲೀನ್ ಮಾಡಾದಮೇಲೆ ಈ ಮಸಾಲ ನಾನು ಈಗ ನೀರು ತೆಗ್ದಿದ್ವಲ್ಲ, ಹೆಸ್ರು ಬೇಳೆ ಹೆಸ್ರು ಇರ್ತೈತಲ್ಲ, ಅದಕ್ಕೆಲ್ಲ ಮಸಾಲ ರುಬ್ಬಿದ್ದೆಲ್ಲ ಅದಕ್ಕೆ ಸೇರಿಸ್ಬಿಟ್ಟೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ರೆ ಇದು ನೀರಿಗೆ ಸರಿ ಹೋಗುತ್ತೆ. ಅದಾದಮೇಲೆ ಈಗ ಇದಕ್ಕೆ ನಾವು ಒಗ್ಗರಣೆ ಕೊಟ್ಟು ಅದನ್ನು ಒಗ್ಗರಣೆಯಲ್ಲಿ ಸ್ವಲ್ಪ ಚೆನ್ನಾಗಿ ಕುದಿಸ್ಬೇಕು. ಈ ಹೋಳಿಗೆ ಸಾರು ಎಷ್ಟು ಚೆನ್ನಾಗಿ ಕುದಿಯುತ್ತೋ ಅಷ್ಟು ಚೆನ್ನಾಗಿ ಫ್ಲೇವರು ಮತ್ತು ಚೆಂದ ಬರುತ್ತೆ, ಟೇಸ್ಟ್ ಕೊಡುತ್ತೆ. ಅದಕ್ಕೆ ಸ್ವಲ್ಪ ಆಯಿಲ್ ಹಾಕಿದ್ದೀನಿ, ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸಿವೆ ಒಗ್ಗರಣೆ ಕೊಟ್ಟಿದ್ದೀನಿ. ಇದಕ್ಕೆ ಸ್ವಲ್ಪ ಒಣ ಮೆಣಸಿನ್ಕಾಯಿ ಕೊಡಬೇಕು. ಒಗ್ಗರಣೆಗೆ ಒಣ ಮೆಣಸಿನ್ಕಾಯಿ ಕೊಟ್ಟು ಅದಕ್ಕೆ ಸ್ವಲ್ಪ ಈರುಳ್ಳಿ, ಒಂದು ಈರುಳ್ಳಿ, ಒಂದು ಮತ್ತು ಸ್ವಲ್ಪ ಕರಿಬೇವು ಅದು ಕೂಡ ಹಾಕಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಒಗ್ಗರಣೆ ಎಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ಎಣ್ಣೆ ತುಂಬ ಕಾದ್ಬಿಡ್ತು ನಂದು, ಅದು ಇದು ಎಲ್ಲ ಕೆಲಸ ಜಾಸ್ತಿಯಾಗಿ ಟೆನ್ಷನ್ನಾಗಿ ಎಣ್ಣೆ ಸ್ವಲ್ಪ ಜಾಸ್ತಿನೇ ಕಾಯ್ದೋಯ್ತು. ಅದಾದಮೇಲೆ ಈಗ ಅದಕ್ಕೆ ಒಗ್ಗರಣೆಗೆ ಸ್ಟವ್ ಆಫ್ ಮಾಡಿದೆ, ಚ ಮತ್ತೆಲ್ಲ ಸೀದೋಗುತ್ತೆ ಅಂತ ಮತ್ತೆ ಸ್ಟವ್ ಆನ್ ಮಾಡಿದೆ. ಅದಾದಮೇಲೆ ಈಗ ಒಗ್ಗರಣೆಗೆ ನಾನು ನೀರು ಇದು ಮಸಾಲೆ ಎಲ್ಲ ಸೇರಿಸಿದ್ನಲ್ಲ ಹೋಳಿಗೆ ಸಾರಿಂದು, ಅದನ್ನೆಲ್ಲ ಇದಕ್ಕೆ ಹಾಕಿ ಈಗ ಚೆನ್ನಾಗಿ ಇದನ್ನು ಕುದಿಸ್ಬೇಕಾಗುತ್ತೆ ಅಷ್ಟೇ. ಇದಕ್ಕೆ ಸ್ವಲ್ಪ ನಾನು ಉಪ್ಪು ಹಾಕಿದ್ದಿಲ್ಲ, ಉಪ್ಪು ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸೋಣ, ಎಷ್ಟು ಬೇಕೋ ಅಷ್ಟು. ಅದಾದಮೇಲೆ ಇದಕ್ಕೆ ನಾವು ಹೂರ್ಣ ಸೇರಿಸಿ, ಹೂರ್ಣ ತೆಗ್ದಿರ್ತೀವಲ್ಲ, ಹೂರ್ಣ ಮಾಡಿರ್ತೀವಲ್ಲ ಹೋಳಿಗೆ ಸಾರಿಗೆ, ಹೂರ್ಣ ಸಾ ಹೂರ್ಣ ಹಾಕಿದ್ರೆ ಮಾತ್ರ ಹೋಳಿಗೆ ಸಾರಿನ ಫ್ಲೇವರು ಚೆನ್ನಾಗೆ ಟೇಸ್ಟ್ ಕೊಡುತ್ತೆ. ಅದು ಹೋಳಿಗೆ ಸಾರು ಅಂತ ಅನಿಸುತ್ತೆ. ಇಲ್ಲ ಅಂತ ಅಂದರೆ ಅದು ಅಷ್ಟು ಹೋಳಿಗೆ ಸಾರು ಅಂತ ಅನ್ಸೋದೇ ಇಲ್ಲ, ಫ್ಲೇವರ್ ಕೂಡ ಚೇಂಜ್ ಆಗಿಬಿಡುತ್ತೆ, ಮಾಮೂಲು ಸಾರು ಆಗಿಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಹೂರ್ಣ ಹಾಕಬೇಕು. ಇಲ್ಲ ಅಂದರೆ ಒಬ್ಬೊಬ್ಬರು ಬೆಲ್ಲ ಹಾಕ್ತಾರೆ.
ಬೆಲ್ಲ ಕೂಡ ಹಾಕ್ತಾರೆ, ಹಾಕ್ಬೋದು. ಆದರೆ ಹೂರ್ಣ ಹಾಕಿದ್ರೆ ಸ್ವಲ್ಪ ಗ್ರೇವಿ ತಿಕ್ಕಾಗುತ್ತೆ ಮತ್ತು ಟೇಸ್ಟ್ ಕೂಡ ಬೇರೆ ಥರ ಸ್ವಲ್ಪ ಚೆನ್ನಾಗೇ ಕೊಡುತ್ತೆ. ಅದಕ್ಕೋಸ್ಕರ ಇದು ಸ್ವಲ್ಪ ಚೆನ್ನಾಗಿ ಕುದೀಲಿ, ಒಂದು ಹತ್ತು ಹದಿನೈದು ನಿಮಿಷ ಇಪ್ಪತ್ತು ನಿಮಿಷನಾದರೂ ಇದು ಚೆನ್ನಾಗಿ ಕುದ್ರೆ holige saaru ಫ್ಲೇವರು ಚೆನ್ನಾಗಿರೋದು, ಟೇಸ್ಟ್ ಕೂಡ ಚೆಂದ ಇರ್ತೈತೆ. ಈಗ ನೋಡಿ ನಂದು holige saaru ಅದಕ್ಕೆ ಬಂದಿದೆ, ಚೆನ್ನಾಗಿತ್ತು, ಟೇಸ್ಟು ಕೂಡ ಚೆನ್ನಾಗಿತ್ತು. ನನಗೆ ಅಷ್ಟೊತ್ತಿಗೆ ತುಂಬ ಹೊಟ್ಟೆ ಹಶ್ವಾಗ್ಬಿಡ್ತು. ಅದೆಲ್ಲ ಮಾಡಿ ಕೆಲಸ ಮಾಡಿ ಸಾಕಾಗ್ಬಿಡ್ತು. ಅದೆಲ್ಲ ತಿಕ್ಕಿ ತೊಳೆದು ಒಂದು two hours tea three hours ಎಕ್ಸ್ಟ್ರಾನೇ time ಆಯಿತು. ಅದಕ್ಕೆ ಹೊಟ್ಟೆ ಹಶ್ವಾಯ್ತು ಅಂತ ನಾನು ಅನ್ನ ಸಾರೀಗ ಫಸ್ಟ್ಗೆ ಊಟ ಮಾಡ್ತಾಯಿದ್ದೀನಿ. ಅದ್ರಾಗೂ ನಾನು ಇವತ್ತು ಬೆಳಗ್ಗೆ ಊಟನೇ ಮಾಡಿಲ್ಲ, ಮರ್ತೇ ಹೋಗ್ಬಿಟ್ಟಿದ್ದೀನಿ. ಕೆಲಸ ಮಾಡ್ತಾ ಕೆಲಸ ಮಾಡ್ತಾ ಯಾವುದೋ ಒಂದು ಇಂಟ್ರೆಸ್ಟಾಗಿ ಅಡುಗೆ ಮಾಡೋಣ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಅಂತಂದರೆ ಬೆಳಗ್ಗೆ ತಿಂಡಿ ತಿನ್ನೋದು ನಾಷ್ಟ ಮಾಡೋದೇ ನಾನು ಕ ಮರ್ತೋಗ್ಬಿಟ್ಟಿದ್ದೀನಿ. ಅದಕ್ಕೋಸ್ಕರ ಹೊಟ್ಟೆ ಹಶ್ವೈತೈತಲ್ಲ ಹಸಿತೈತಲ್ಲ ಯಾಕೆ ಯಾಕೆ ಅಂತ ನಾನು ಅಂದ್ಕೊಂಡಾಗ ಆವಾಗ ಓಹೋ ನಾನು ಬೆಳಗ್ಗೆ ನಾಷ್ಟ ಮಾಡಿಲ್ಲ ಅಂತ ಅಂದ್ಕೊಂಡು ಆವಾಗ ಅನ್ನ ಸಾರು ತಿಂದೆ. ಅದಾದಮೇಲೆ ನಾನು ಹೋಳಿಗೆ ಹಿಟ್ಟು ಕಲಸಲಿಕ್ಕೆ ನಾನು ಸ್ವಲ್ಪ ಮೈದಾ ಮೈದಾ ಹಿಟ್ಟು ಒಂದು ಸ ಅದಕ್ಕೊಂದು ಕಾಲು ಭಾಗ ಒಂದು ಮೂರು ನಾಲ್ಕು ಸ್ಪೂನ್ ಆದ್ರೂ ಚಿರೋಟಿ ರವೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಅದಕ್ಕೆ ಸ್ವಲ್ಪ ತುಪ್ಪ ಹಾಕಿ ಮ ಚೆನ್ನಾಗಿ ಫಸ್ಟ್ಗೆ ಮಿಕ್ಸ್ ಮಾಡ್ಕೊಂಡೆ ಪೂರ್ತಿ. ಅದು ಕಲಸಾದ್ಮೇಲೆ ಅದಕ್ಕೆ ನೀರು ಎಷ್ಟು ಬೇಕೋ ಅಷ್ಟು ನೀರು ಹಾಕ್ತಾ ಹಾಕ್ತಾ ಅದನ್ನು ಗಟ್ಟಿ ಚಪಾತಿ ಹಿಟ್ಟು ಕಲಿಸ್ತೀವಲ್ಲ ಆ ಹದಕ್ಕೆ ಕಲ್ಸ್ಕೊಂಡು ರೆಡಿ ಮಾಡಿ ಇಟ್ಕೊಂಡ್ರೆ ಆಯಿತು. ಇದು ಪೂರ್ತಿ ತೆಳ್ಳಗಿರೋದಿಲ್ಲ, ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ತಾ ಇದ್ದೀನಿ ನೋಡಿ. ಮಾಮೂಲಿ ಹಿಟ್ಟು ಕಲಿಸ್ತೀವಲ್ಲ ಅದೇ ಥರ ಕಲಸಿದ್ದೀನಿ. ಇದಕ್ಕೆ ಮುಕ್ಕಾಲು ಭಾಗ ಮೈದಾ ತಗೊಂಡಿದ್ದೀನಿ. ಕಾಲು ಭಾಗದ್ಕಿಂತ ಕಾಲು ಭಾಗ ಒಂದು ನಾಲ್ಕು ಸ್ಪೂನ್ ಇದ್ರೂ ಸಾಕು ಚಿರೋಟಿ ರವೆ. ಇಲ್ಲ ಅಂತ ಅಂದ್ರೂ ಮೈದಾ ಹಿಟ್ಟಲ್ಲಾದ್ರೂ ಮಾಡ್ಬೋದು. ಇದು ಕಲಸಿಟ್ಟು ಒಂದು ಹತ್ತು ಹದಿನೈದು ನಿಮಿಷ ನಾವು ಸ್ವಲ್ಪ ಅದು ರೆಸ್ಟ್ ಮಾಡಲಿಕ್ಕಿಟ್ಟರೆ ಅದು ಚೆಂದ ಹಳ್ಕೆಣುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಈಗ ನೋಡಿ ಹೂರಣ ಎಲ್ಲ ರೆಡಿಯಾಗಿದೆ. ನೀವು ಹೋಳಿಗೆ ಹೂರಣ ಮಾಡಬೇಕಂದ್ರೆ ಸ್ವಲ್ಪ ತೆಳ್ಳಗಿರುತ್ತೆ ನಮ್ಮದು. ಇದು ಕರಿಗಡುಬಿಗೆ ಹೂರಣ ಮಾಡಬೇಕಂದ್ರೆ ಸ್ವಲ್ಪ ಹೂರಣ ಗಟ್ಟಿ ಬರುತ್ತೆ, ಗಟ್ಟಿ ಇದ್ದರೆ ಸ್ವಲ್ಪ ಚೆನ್ನಾಗಿರುತ್ತೆ ಅಷ್ಟೇ. ಇಲ್ಲ ಅದೇ ಥರ ಹೂರಣ ಇದ್ದರೂ ಸ್ವಲ್ಪ ಮೆತ್ತಗಾದ್ರೂ ಏನು ತೊಂದರೆ ಆಗೋಲ್ಲ, ಮಾಡ್ಬೋದು ಈಸಿಯಾಗಿಯೇ. ಇದಕ್ಕೆ ಚಿಕ್ಕ ಚಿಕ್ಕದು ಪೂರಿ ಥರ ಲಟ್ಟಿಸ್ಕೊತೀನಿ, ಚಿಕ್ಕ ಚಿಕ್ಕದಾಗೆ ಲಟ್ಟಿಸ್ಕೊಳ್ತಾ ಇದ್ದೀನಿ, ದೊಡ್ಡದಾಗೇನಲ್ಲ. ಈ ಥರ ಅಡುಗೆನ ಅವಾಗೆಲ್ಲ ನಾವು ಚಿಕ್ಕವ್ರಿರ್ಬೇಕಾದ್ರೆ ನಾವು ಒಂದು ಯುಗಾದಿಗೆ ಅಷ್ಟೇ ಮಾಡ್ತಾ ಇರೋರು. ಯುಗಾದಿ ಬಿಟ್ಟರೆ ಬೇರೆ ಯಾವಾಗೂ ಮಾಡ್ತಾ ಇರಲಿಲ್ಲ. ಏನಿಲ್ಲ ಅಂತ ಅಂದರೂ ನಮ್ಮ ಅತ್ತೆ ಮನೆಗೆ ನಾವು ನಮ್ಮ ಅತ್ತೆ ನಮ್ಮ ಮನೆಗೆ ಎಲ್ಲ ಒಂದು ಸೇರು ಎರಡು ಸೇರು, ನಮ್ಮ ಅತ್ತೆ ಮನೆಗೆ ಇನ್ನೂ ಜಾಸ್ತಿ ಹಾಕೋರು, ಎರಡು ಮೂರು ಸೇರುಗಟ್ಟಲೆ ಹಾಕಿ ಅದು ನಾಲ್ಕು ದಿನ ಐದು ದಿನಗಟ್ಟಲೆ ಹಾಗೇ ಇಟ್ಕೊಳೋರು. ಒಂದು ವಾರಗಟ್ಟಲೆ ಇಟ್ಕೊಂಡ್ರೂ ಏನೂ ಆಗ್ತಿರ್ಲಿಲ್ಲ. ಅಂದರೆ ಯುಗಾದಿಗೆ ಬಿಟ್ಟರೆ ಬೇರೆ ಯಾವ ಟೈಮಲ್ಲೂ ಇದನ್ನು ಮಾಡ್ತಾ ಇರಲಿಲ್ಲ. ಬೇರೆ ಎಲ್ಲ ಹಬ್ದಾಗ ಬೇರೆ ಬೇರೆ ಅಡುಗೆನೇ ಮಾಡ್ಕೊಂಡು ಹೋಗೋರು. ಯುಗಾದಿ ಬಂತು ಅಂದರೆ ಮಾತ್ರ ಕಂಪಲ್ಸರಿ ಇದೇ ಕರಿಗಡುಬು ಮಾಡೋರು. ಈಗೀಗ ಮಾ ಪ್ರತಿ ಸರಿ ಹಬ್ಬ ಬಂದರೂ ಇದೇ ಮಾಡ್ತಾರೆ. ಮತ್ತು ಯಾವಾಗ ನೆನ್ಸ್ಕೊಳ್ತಾರೋ ಆವಾಗ ಕೂಡ ಇದನ್ನು ಮಾಡ್ಕೊಂಡು ತಿನ್ನೋದ್ರಿಂದ ಸ್ವಲ್ಪ ಸ್ವಲ್ಪ ಒಂದು ಲೋಟ ಎರಡು ಲೋಟ ಈಸಿಯಾಗಿ ಹಾಕ್ಯಂಡು ಮಾಡ್ಕೊಳ್ತೀವಿ. ಅವಾಗೆಲ್ಲ ಈ ಥರ ಈಸಿಯಾಗಿ ಮಾಡ್ತಾ ಇದ್ದಿಲ್ಲ, ರಾತ್ರಿ ಪೂರ್ತಿ ಇದನ್ನು ಮಾಡೋರು, ಬೆಳಗ್ಗೆ ಎಲ್ಲ ಬೇರೆ ಅಡುಗೆ ಮಾಡೋರು. ಒಂಥರ ಯುಗಾದಿ ಹಬ್ಬ ಅಂದರೆ ಏನೋ ಒಂಥರ ಬೇರೆ ಥರನೇ ಹಬ್ಬದ ವಾತಾವರಣ ಎಲ್ಲ ಇರೋದು, ತುಂಬ ಚೆನ್ನಾಗಿರೋದು. ಆ ಹೂರ್ಣನ ನೋಡಿ ಚಿಕ್ಕ ಚಿಕ್ಕದಾಗೆ ಇಟ್ಕೊಂಡಿದ್ವಲ್ಲ, ಅದನ್ನೆಲ್ಲ ಕೈಯಿಂದ ಸ್ವಲ್ಪ ಮೆದ್ದೆ ಮಾಡಿ ಆ ಥರ ಇಟ್ಟು ಒಳಗೆ ಮಡಚಿಬಿಟ್ಟು ನಮ್ಗೆ ಯಾವ ಥರ ಬೇಕೋ ಆ ಥರ ಮಡಚಿಬಿಟ್ಟು ಎಣ್ಣೆಲಿ ಕರೆದ್ಬಿಟ್ರೆ ಆರಾಮಾಗಿ ಕರಿಗಡುಬು ರೆಡಿ ಆಗಿಬಿಡ್ತವೆ ನೋಡಿ. ತುಂಬ ಚೆನ್ನಾಗಿರ್ತವೆ, ಈಸಿ ಇರುತ್ತೆ ಅಡುಗೆ. ಯಾವಾಗ ಯಾವಾಗ ನೆನ್ಸ್ಕೊಂತೀವೋ ಆವಾಗ ಆರಾಮಾಗೆ ಮಾಡ್ಕೊಂಡು ತಿನ್ಬೋದು. ಸ್ವಲ್ಪ ಹೋಳ್ಗೆ ಮಾಡಲಿಕ್ಕೆ, ಹೋಳ್ಗೆ ತೊಟ್ಟಲಿಕ್ಕೆ ಸ್ವಲ್ಪ ಹೆವಿ ಕಷ್ಟ. ಅದು ಹೋಳ್ಗೆ ಮಾಡಬೇಕಂದ್ರೆ ಗೊತ್ತಿರೋರು, ಪ್ರಾಕ್ಟೀಸ್ ಇರೋರು, ಆರಾಮಾಗಿ ಬರ್ತೈತೆ ಅನ್ನೋರು ಮಾತ್ರ ಹೋಳ್ಗೆ ಮಾಡ್ಬೋದು, ಮಾಡ್ಬೇಕು ಮಾಡೋಕೆ ಬರ್ತೈತೆ. ಎಲ್ಲರೂ ಈಸಿಯಾಗಿ ಹೋಳ್ಗೆ ಮಾಡೋಕೆ ಬರೋದೇ ಇಲ್ಲ. ನಿಜವಾಗೂ ನನಗೆ ಕೂಡ ಅಷ್ಟು ನೀಟಾಗಿ ಹೋಳ್ಗೆ ಮಾಡೋಕೆ ಬರೋದೇ ಇಲ್ಲ. ಅದು ಹೋಳ್ಗೆ ಮಾಡಿರೂ ಅದು ಅವಾಗ ಬಿಸಿ ಬಿಸಿದೇ ಮಾಡ್ಕೊಂಡು ತಿನ್ನಬೇಕು. ಸ್ವಲ್ಪ ತಾರ್ಬಿಟ್ರು ಅದೆಲ್ಲ ಮೆತ್ತ ಮೆತ್ತಗಾಗೋದು, ಎಲ್ಲ ಎಲೆ ಎಲ್ಲ ಕಿತ್ತೋಗೋದು, ಆ ಥರ ಎಲ್ಲ ಆಗುತ್ತೆ. ಇದನ್ನು ಮಾಡಿಬಿಟ್ರೆ ಎಷ್ಟು ದಿನ ಇಟ್ಟರು ಏನಿಟ್ಟರು ಏನೂ ಆಗೋದಿಲ್ಲ, ಆರಾಮಾಗಿರ್ತೈತೆ, ಚೆನ್ನಾಗಿರ್ತವೆ. ಯಾ ಎಷ್ಟು ಯಾವಾಗ ಬೇಕಾದ್ರೂ ಇದನ್ನು ಸ್ವಲ್ಪ ನಾವು ಇನ್ನೊಂದು ಸ್ವಲ್ಪ ದಿನ ಬ ಒಂದು ಇನ್ನೊಂದು ನೆಕ್ಸ್ಟ್ ಡೇ ಬೇಕಾದ್ರೂ ನಾವು ತಣ್ಣಗಾಯಿತು ಅಂದರೆ ಬಿಸಿ ಮಾಡ್ಕೊಂಡು ತಿನ್ಬೋದು. ಇದು ನೋಡಿ ಎಷ್ಟು ಚೆನ್ನಾಗಿರ್ತವೆ, ತುಂಬ ಚೆಂದ ಇರ್ತವೆ ಇವು ಕರಿಗಡುಬು. ಇದಕ್ಕೆ ಮೇಲೆ ಹಾಲು ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ತಿಂದರೆ ಅದ್ರ ಮಜಾನೇ ಬೇರೆ ಇರುತ್ತೆ. ಹೋಳ್ಗೆ ಹೆಂಗೆ ತಿಂತೀವೋ ಅದೇ ಥರ ಇದು ಕೂಡ. ಇದಕ್ಕೆ ಹಾಲು ತುಪ್ಪನೇ ಚೆನ್ನಾಗಿ, ಸೀಕರಣೆ ಎಲ್ಲ ಚೆನ್ನಾಗಿರೋದಿಲ್ಲ. ಈ ಥರ ಹಾಲು ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಚೆಂದಿರುತ್ತೆ. ಈಗ ನೋಡಿ ನಂದು ಅಡುಗೆ ಕಂಪ್ಲೀಟ್ ಆಯಿತು. ಅಡುಗೆ ಕೂಡ ಕಂಪ್ಲೀಟ್ ಆಯಿತು ನಂದು. ಇವತ್ತಿನ ಡೇ, ಇವತ್ತಿನ ಲಾಗ್ ಕೂಡ ಕಂಪ್ಲೀಟ್ ಆಯಿತು. ಇವತ್ತಿನ ಲಾಗು ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ. ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾವೆಷ್ಟು ವೀಡಿಯೋಸ್ ಆಗಿದ್ದಾವೆ, ಲೈಕ್ ಭಾಳ ಕಡಿಮೆ ಬರ್ತಾಯಿದ್ದಾವೆ, ಸಬ್ಸ್ಕ್ರೈಬ್ ಕೂಡ ಕ ಭಾಳ ಕಡಿಮೆ ಬರ್ತಾಯಿದ್ದಾವೆ. ನನ್ಗೆ ಏನು ಸಮಸ್ಯೆ ಆಗೈತೋ, ಏನು ತೊಂದರೆ ಆಗೈತೋ ನನಗೆ ಗೊತ್ತಾಗ್ತಾಯಿಲ್ಲ, ಅಷ್ಟೊಂದು ಇದಾಗ್ತಾಯಿಲ್ಲ. ಪ್ಲೀಸ್ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನಂಗೆ ತುಂಬ ಬೇಕಾಗುತ್ತೆ.
ನಿಮ್ಮ ಸಪೋರ್ಟಿಂದ ನನ್ನ ಲೈಫೇ ಚೇಂಜ್ ಆಗುತ್ತೆ. ಅದಕ್ಕೋಸ್ಕರ ಪ್ಲೀಸ್ ಸಪೋರ್ಟ್ ಮಾಡಿ. ನಿಮ್ಮ ಕಮೆಂಟ್ಸು ನಂಗೆ ತುಂಬ ಇಂಪಾರ್ಟೆಂಟು, ಲೈಕು ತುಂಬ ಇಂಪಾರ್ಟೆಂಟು. ಪ್ಲೀಸ್.